ಆತ್ಮೀಯ ವೀಕ್ಷಕರೇ, ನೀವು ನೋಡ್ತಾ ಇರೋ No.1 ಚಾನಲ್ಗೆ ಸ್ವಾಗತ ಬಯಸುತ್ತೇನೆ. ವೀಕ್ಷಕರೇ, ನಾನು ಸೈಯದ್, ನಾನೊಬ್ಬ ಅಸಹಾಯಕ. ನನ್ನ ಕೈಲಿಂದ ಯಾವುದೇ ಕೆಲಸ ಆಗ್ತಾ ಇಲ್ಲ. ಮೊನ್ನೆ ನಾನು ಕೊರೋನಾ ಪಾಸಿಟಿವ್ ಆಗಿ ಹೊರಗೆ ಬಂದಿದ್ದೇನೆ. ನನ್ನ ಕುಟುಂಬವೂ ಸಹಿತ ಕೊರೋನಾದಿಂದ ಬಳಲ್ತಾ ಇದ್ದಾರೆ. ಆದರೆ ಪರಿಹಾರ ಕಾರ್ಯಕ್ರಮದಲ್ಲಿ, ಯಾವುದೇ ಪ್ರವಾಹ ಕಾರ್ಯಕ್ರಮದಲ್ಲಿ ನನಗೆ ಕೆಲಸ ಮಾಡಲಿಕ್ಕೆ ಆಗ್ತಾ ಇಲ್ಲ. ಯಾರು ಹೇಳ್ತಾರೆ ಇದನ್ನು ನೋಡಿ, ಇದನ್ನು ಹೇಳಬೇಕಾ ಹೀಗೆ? karnataka ರಾಜ್ಯದ ಒಂದು PWD minister Govind Karjol ಅವರ ಮಾತುಗಳು ಇವು. 70 ವಯಸ್ಸಾಗಿದಂತೆ, ನಾನು ಅಸಹಾಯಕನಿದ್ದೀನಿ, ಬೆಂಗಳೂರಿಂದಲೇ ಸಂಬಂಧಪಟ್ಟ ಸರ್ಕಾರಿ ಅಧಿಕಾರಿಗಳಿಗೆ ಕೆಲಸ ಹೇಳ್ತಾ ಇದ್ದೀನಿ ಅಂತ ಹೇಳ್ತಾರೆ. ಆದರೆ ಇದು ಆಗೋಲ್ಲ. ಯಾಕಾಗೋಲ್ಲ ಹೇಳಿ ನೋಡೋಣ. ಜನಪ್ರತಿನಿಧಿ ಜನರಿಗೋಸ್ಕರ, ಜನತೆಗಾಗಿ ಅಲ್ಲಿ ತನ್ನ ಕ್ಷೇತ್ರದಲ್ಲಿ ತಾನು ಸ್ವತಃ ಇರಬೇಕು. ಇರದೆ ಹೋದಲ್ಲಿ ತಮ್ಮ ಮಕ್ಕಳನ್ನು ಯಾವ ರೀತಿ ಎಲ್ಲ ಕೆಲಸಗಳಿಗೆ ಉಪಯೋಗ ಮಾಡ್ಕೋತಾರೆ, ಆ ರೀತಿ ತಮ್ಮ ಮಕ್ಕಳನ್ನು ಅಲ್ಲಿ ಪರಿಹಾರ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ ಕೊಡಬೇಕು. ಇಲ್ದಿದ್ರೆ 70 ವಯಸ್ಸಾಗಿದೆ, ನಾನು ಅಸಹಾಯಕನಿದ್ದೀನಿ, ನಾನು ಅಸಮರ್ಥಿದ್ದೀನಿ, ಅಲ್ಲಿ ಹೋಗ್ಲಿಕ್ಕೆ ನನಗೆ ಆಗೋದಿಲ್ಲ ಪ್ರವಾಹ ಕಾರ್ಯಕ್ರಮದಲ್ಲಿ ಅಂದರೆ ತಕ್ಷಣ ರಾಜೀನಾಮೆ ಕೊಡಬೇಕು, ಬೇರೆಯವರಿಗೆ ಅವಕಾಶ ಮಾಡಿಕೊಡಬೇಕು. ಎಂತ ಅಂಟ್ಕೊಂಡಿದ್ದು ರಾಜಕೀಯ, ಎಷ್ಟು ಆಸೆ ಆಮಿಷ. ಇನ್ನೂ ಇಷ್ಟು ವಯಸ್ಸಿನಲ್ಲಿ ಇಷ್ಟೊಂದು ರೋಗ ರುಜಿನಗಳು ಬಂದರೂ ಸಹಿತ ಇನ್ನೂ ನಾನು ಮಂತ್ರಿಯ ಆಸೆಗಾಗಿ ಕುರ್ಚಿ ಪಟ್ಟಿಡ್ಕೊಂಡು ಕೂಡ್ತೀನಿ ಅಂತ ಅನ್ನೋದು ಇವತ್ತು ಎಷ್ಟೋ ಮಂತ್ರಿಗಳು ಸಹಿತ ಮಾಡ್ತಾ ಇದ್ದಾರೆ. ಅದಕ್ಕೆ ಯಡಿಯೂರಪ್ಪನೂ ಹೊರತಾಗಿಲ್ಲ. ಯಾಕಂದರೆ ಇಲ್ಲಿ ನವ ಯುವಕರನ್ನು ಬೆಳೆಸಬೇಕು, ನವ ಯುವಕರನ್ನು ಶಾಸಕರನ್ನು ಮಾಡಬೇಕು, ನವ ಯುವಕ ಪ್ರತಿಭೆಗಳನ್ನು ಬೆಳೆಸ್ಬೇಕು ಅನ್ನೋದು ಯಾವುದೇ ಮಂತ್ರಿಗಳು ಸಹಿತ ಇವತ್ತು ವಿಚಾರ ಮಾಡೋದಿಲ್ಲ. ನಡೆದಾಡಲಿಕ್ಕೆ ಬರಲಿಲ್ಲ ಅಂದರೂ ಇಬ್ಬಿಬ್ಬರು ಹೊತ್ಕೊಂಡು ಹೋಗಿ ಅವರನ್ನು ಕ್ಯಾಬಿನೆಟ್ದಲ್ಲಿ ಗೂಡಿಸುವಂಥ ಪರಿಸ್ಥಿತಿನೂ ಸಹಿತ karnataka ದಲ್ಲಿ ಅನೇಕ ಉದಾಹರಣೆಗಳಿವೆ. ಅಂಥವೆಲ್ಲ ಆಗಬಾರ್ದು ಬೆಳವಣಿಗೆ. ಯಾಕೆಂದರೆ PWD minister Govind Karjol ಅವರಿಗೆ ಸಂಪೂರ್ಣ ಜವಾಬ್ದಾರಿ ಇದೆ. ಫ್ಲಡ್ ಯಾವ ರೀತಿ ಬರುತ್ತೆ, ರಸ್ತೆಗಳು ಹಾಳಾಗ್ತವೆ, ಸಂಪರ್ಕ ಸೇತುವೆಗಳು ಹಾಳಾಗ್ತವೆ, ಅದು ಅವರಿಗೆ ಸಂಬಂಧಪಟ್ಟ ಇಲಾಖೆ, ಅದಕ್ಕೆ ತಕ್ಷಣ ಅವರು ಸ್ಪಂದಿಸಬೇಕು. ಜನ ನೀರಿನಲ್ಲಿ ಕೊಚ್ಚಿ ಹೋಗುವಂಥ ಪರಿಸ್ಥಿತಿಯಲ್ಲಿ ಯಾವ್ಯಾವ ಸೇತುವೆಗಳೇ ಮುಳುಗಡೆ ಆಗಿವೆ, ಯಾವ್ಯಾವ ಸೇತುವೆಗಳು ಹಾಳಾಗಿವೆ, ಎಷ್ಟು ನೀರಿನ ಮಟ್ಟ ಕೃಷ್ಣದಿಂದ ಬರ್ತಾ ಇದೆ, ಎಷ್ಟು ತೊಂದರೆ ಆಗ್ತಾ ಇದೆ, ದನ ಕರುಗಳು ಹಾಳಾಗ್ತಾ ಇದ್ದಾವೆ, ಬಡ ಜನರು ಎಷ್ಟೊಂದು ತತ್ತರಿಸುತ್ತಿದ್ದಾರೆ, ಅದನ್ನು ನೋಡುವ ಜವಾಬ್ದಾರಿ ಯಾರ್ದು? ಸಂಬಂಧಪಟ್ಟ ಅಲ್ಲಿಯ ಮುಧೋಳ ಕ್ಷೇತ್ರದ ಶಾಸಕ ಮಂತ್ರಿ ಗೋವಿಂದ ಕಾರಜೋಳ ಅವರು ತಲ್ಲೀನರಾಗಿ ಕಾರ್ಯೋನ್ಮುಖರಾಗಬೇಕು. ತಮ್ಮ ಅಸಹಾಯಕತೆಯನ್ನು ತೋಡಿಕೊಳ್ಳಬಾರದು. ಯಾಕೆಂದರೆ ಅನೇಕ ಬಾರಿ ಮಂತ್ರಿಗಳಾಗಿ ಜನತಾ ದಳದಿಂದ ಸಹಿತ ಬಂದಂಥ ಗೋವಿಂದ ಕಾರಜೋಳ ಯಾವ ರೀತಿ ಪರಿಣಾಮಕಾರಿಯಲ್ಲಿ ಕೆಲಸ ಮಾಡಿದ್ದಾರೆ, ಅಭಿವೃದ್ಧಿ ಮಾಡಿದ್ದಾರೆ, ಅವನ್ನೆಲ್ಲ ಜನ ಮೆಚ್ಕೊಂಡಿದ್ದಾರೆ. ಆದರೆ ನಾನು ಅಸಹಾಯಕನಿದ್ದೀನಿ, ನನಗೆ ಆಗೋದಿಲ್ಲ ಅಂತ ಹೇಳೋ ಮಾತನ್ನು ಮತದಾರರು ಯಾವಾಗಲೂ ಒಪ್ಪೋಲ್ಲ.
ನೀವು ಸ್ವತಃ ಬಂದು ಅಲ್ಲಿ ನಿಂತ್ಕೊಂಡು ಈಗ ಕೊರೋನಾ ಮುಕ್ತರಾಗಿದ್ದೀರಾ. ಜನರ ಸ್ಪಂದನೆಗೆ, ಜನರ ಕೂಗಿಗೆ ನೀವು ಅಲ್ಲಿ ಬರಬೇಕಾಗತ್ತೆ. ಅವರ ಸುಖ ದುಃಖದಲ್ಲಿ ನೀವು ಶಾಮೀಲಾಗಿ ಅವರಿಗೆ ಪರಿಹಾರ ಕಾರ್ಯಕ್ರಮಕ್ಕೆ ಸರ್ಕಾರ ನಿಮ್ಮದಿದೆ, ಮುಖ್ಯಮಂತ್ರಿ ನಿಮ್ಮವರಿದ್ದಾರೆ. ನೂರಾರು ಕೋಟಿ ರೂಪಾಯಲ್ಲಿ ಅನುದಾನ ತೆಗೆದುಕೊಂಡು ಬಂದು ಸಂತ್ರಸ್ತರಿಗೆ ನೆರವಾಗಿರಿ ಅನ್ನೋದೇ ನಾನು ಗೋವಿಂದ್ ಕಾರಜೋಳ ಬಗ್ಗೆ ಇವತ್ತು ಒಂದು ಸುದ್ದಿ ತಂದಿದ್ದೀವಿ ವೀಕ್ಷಕರೇ. ಅದನ್ನು ಗೋವಿಂದ್ ಕಾರಜೋಳ ಅವರು ಯಾವ ರೀತಿ ಈ ನಮ್ಮ ಸುದ್ದಿಯನ್ನು ಪರಿಗಣಿಸ್ತಾರೆ, ಯಾವ ದಿಸೆಯಲ್ಲಿ ಪರಿಹಾರ ಕಾರ್ಯಕ್ರಮಗಳನ್ನ ಆದೇಶ ಮಾಡ್ತಾರೆ, ಸಂಬಂಧಪಟ್ಟ ಇಲಾಖೆಗೆ ತಾವು ನಿಂತ್ಕೊಂಡು ತಮ್ಮ ಸುಪುತ್ರರನ್ನು ಸಹಿತ ಅಲ್ಲಿ ನೇಮಿಸಿ ಒಳ್ಳೊಳ್ಳೆ ಕಾರ್ಯಕ್ರಮ ಮಾಡಬೇಕು. ಅಲ್ಲಿಯ ಜನರಿಗೆ ಒಂದು ಯಾವುದೇ ರೀತಿಯ ತೊಂದರೆ ಆಗಬಾರದು ಅನ್ನೋದೇ ನಮ್ಮ No. 1 channel ಆಶಯ ವೀಕ್ಷಕರೇ. ನೀವು No. 1 channel ನೋಡ್ತಾ ಇದ್ದೀರಾ ಅಂದಮೇಲೆ ನೀವು ಫಾಲೋ ಮಾಡಬೇಕಲ್ಲ. No. 1 channel ಯಾವಾಗಲೂ ನೀವು ನೋಡಿ, ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಆಗಿ ವೀಕ್ಷಕರೇ. ಇದೇ ನಮ್ಮ ಇವತ್ತಿನ ಮಹತ್ವದ ಸುದ್ದಿ. ಮತ್ತೆ ಲೈವ್ ಮುಖಾಂತರ ಮಹತ್ವದ ಸುದ್ದಿಯೊಂದಿಗೆ ಬರ್ತೇನೆ ವೀಕ್ಷಕರೇ. ನಮಸ್ಕಾರ.